ಹೋರಾಟಕ್ಕೆ, ಸಾರಾ ಗೋವಿಂದ ನೇತೃತ್ವದ ಹೋರಾಟಕ್ಕೆ ಬೇಕೇ ಬೇಕು, ಬರಲಿ, ಏನೇ ಬರಲಿ.
ಬೆಳಗಾವಿಯಲ್ಲಿ ಮಹಾರಾಷ್ಟ್ರದ ಎಂಇಎಸ್ ಪುಂಡರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇತ್ತೀಚೆಗಷ್ಟೇ ಕೆಎಸ್ಆರ್ಟಿಸಿಯ ನಿರ್ವಾಹಕನಿಗೆ ತೀವ್ರವಾದಂತಹ ಹಲ್ಲೆಯನ್ನ ನಡೆಸಿದರು ಮತ್ತು ಆತನ ಮೇಲೆಯೇ ದೂರನ್ನ ದಾಖಲಿಸಿದರು. ಇದನ್ನ ವಿವಿಧ ಕನ್ನಡ ಪರ ಸಂಘಟನೆಗಳು ಖಂಡಿಸಿ ಈ ಎಂಇಎಸ್ ಅನ್ನ ನಿಷೇಧಿಸಬೇಕು, ಹಾಗೆಯೇ ವಿವಿಧ ರೀತಿಯಾದಂತಹ ಹೋರಾಟಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ ಕನ್ನಡ ಪರ ಸಂಘಟನೆಗಳು ಇದೇ ಇಪ್ಪತ್ತೆರಡರಂದು ಶನಿವಾರ karnataka ಬಂದ್ಗೆ ಕರೆ ನೀಡಿದೆ. ಈ ಒಂದು ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರದ ಹೊಸಕೋಟೆಯಲ್ಲಿ ಭಾರತೀಯ ಸೇವಾ ಸಮಿತಿ ಮತ್ತು ವಿವಿಧ ಕನ್ನಡ ಪರ ಸಂಘಟನೆಗಳು ರಸ್ತೆ ತಡೆ ನಡೆಸಿ ಈ ಒಂದು karnataka ರಾಜ್ಯ ಬಂದ್ಗೆ ಬೆಂಬಲಿಸಬೇಕು ಅಂತ ಹೇಳಿ ಎಲ್ಲರನ್ನು ಕೂಡ ಮನವಿ ಮಾಡಿದರು. ಈ ಒಂದು ರಸ್ತೆ ತಡೆಯ ಮೂಲಕ ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಹೂಡಿ ಚಿನ್ನಿರವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಪ್ರತಿಭಟನೆಯ ಕಾವು ಹೇಗಿತ್ತು, ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅದೆಲ್ಲವನ್ನು ಕೂಡ ನೋಡೋಣ ಬನ್ನಿ.
ಹೋರಾಟಕ್ಕೆ, ಸಾರಾ ಗೋವಿಂದ ನೇತೃತ್ವದ ಹೋರಾಟಕ್ಕೆ, ಎಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬರಲಿ, ಏನೇ ಬರಲಿ. ಧಿಕ್ಕಾರ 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 ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ನಮ್ಮದು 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 ನಮ್ಮದು. ಜಾರಿಯಾಗಲಿ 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 ಜಾರಿಯಾಗಲಿ. ಇಪ್ಪತ್ತೆರಡು ಮಾರ್ಚ್ ಇಪ್ಪತ್ತೆರಡು.
ಇಲ್ಲ ಇಲ್ಲ ನಿಮಗೆ ಓಪನ್ ಇಲ್ಲ, ನಾನು ನಾವು ಭಾಳ
ಇಲ್ಲ ಇಲ್ಲ, ನಾನು ಪರ್ಸನಲ್ ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಅವರು ಇಲ್ಲ ಇಲ್ಲ ಅಂದ್ರೆ ಅವ್ರಿಗೆ ನಾವು
ನಮ್ಮ ಹೊಸಕೋಟೆ ಟೋಲ್ನ ಬಂದ್ಗೆ ಭಾರತೀಯರ ಸೇವಾ ಸಮಿತಿ, karnataka ಕಾರ್ಮಿಕ ಪರಿಷತ್ತು, ಮತ್ತೆ ನಮ್ಮ ಕನ್ನಡ ಸೇನೆ, ಮತ್ತೆ ಭೀಮಸೇನ ಸೇವಾ ಸಮಿತಿ ಎಲ್ಲ ಸಂಘಟಿತರು ಒಂದಾಗಿ ಒಂದು ಏನು ಇಪ್ಪತ್ತೆರಡರ ಬಂದ್ರ ಪ್ರಕಾರ ಇಪ್ಪತ್ತೆರಡು ಬಂದ್ ಕರೆಯೋದ್ರ ಮೂಲಕ, ಕರೆ ಕೊಡೋದ್ರ ಮೂಲಕ ಇಪ್ಪತ್ತೆರಡಕ್ಕೆ ಬಂದ್ ಆಗ್ಲೇಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಟೋಲನ್ನ ಬಳಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಹಕರಿಸಿದ ಏನು ಇದೇ ತಿಂಗಳು ಇಪ್ಪತ್ತೆರಡು karnataka ಬಂದನ್ನ ಘೋಷಣೆ ಕೂಗಿದ್ದಾರೆ. karnataka ಕನ್ನಡ ಒಕ್ಕೂಟದ ವಾಟಾಳ್ ನಾಗರಾಜ್ ಸಾಹೇಬ್ರು, ಸಾರಾ ಗೋವಿಂದ್ ಸಾಹೇಬ್ರು, ಮತ್ತೆ ಇನ್ನಿತರ ಎಲ್ಲಾ ಹೋರಾಟಗಾರರು, ರೂಪೇಶ್ ರಾಜಣ್ಣವರಾಗಿರ್ಬೋದು, ಬಸವರಾಜ್ ಪಡ್ಕೋಟೆ ಆಗಿರ್ಬೋದು, ನಮ್ಮ ರವಿ ಶೆಟ್ಟಿ ಬೈಂದೂರ್ ಅವರಾಗಿರ್ಬೋದು, ನಮ್ಮ ಭಾರತ ಏನು ಅಂಬೇಡ್ಕರ್ ಸೇವಾ ಸಮ ಏನು ಜೈ ಭೀಮ್ ಸೇವಾ ಸಮಿತಿಯ ಅಧ್ಯಕ್ಷರು ರಾವಣರಾವರಾಗಿರ್ಬೋದು, ಭಾರತೀಯರ ಸೇವಾ ಸಮಿತಿ ಸಂಘಟನೆ ಆಗಿರ್ಬೋದು, ಇನ್ನೂ ಹಲವಾರು ಸಂಘಟನೆಗಳು ಈ ಒಂದು ಹೋರಾಟದ ಭಾಗಿಯಾಗ್ತಾ ಇದ್ದಾರೆ. ಮತ್ತು ಈಗಾಗಲೇ ಎಲ್ಲ ಕಾರ್ಮಿಕರು ಸಂಘಟನೆಗಳು ಮತ್ತು K S R T C, B M T C, ಶಾಲಾ ಕಾಲೇಜುಗಳು, ಇನ್ನಿತರ ಬೀದಿ ಬದಿ ವ್ಯಾಪಾರಿಗಳು, ಎಲ್ಲ ಬ ಬಸ್ಸಿನ ಚಾಲಕರು ಮತ್ತು ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಈ ಬಂದ್ಗೆ ಯಶಸ್ವಿಗೆ ಕೈ ಜೋಡಿಸಿದ್ದಾರೆ, ಜೊತೆಯಲ್ಲಿದ್ದಾರೆ, ಎಲ್ಲರೂ ಬೆಂಬಲಿಸಿದ್ದಾರೆ. ದಯವಿಟ್ಟು ಇವತ್ತು ಕರ ಏನು ಹೊಸಕೋಟೆ ಟೋಲ್ ಬಂದ್ಗೆ ನಾವು ಈಗಾಗಲೇ ನಮ್ಮ ಸಾಹೇಬ್ರನ್ನ, ಡಿ ವೈ ಎಸ್ ಪಿ ಸಾಹೇಬ್ರನ್ನ ಮತ್ತು ಶಂಕರೇಗೌಡರು ಸಾಹೇಬ್ರನ್ನ ಮತ್ತು ಇನ್ಸ್ಪೆಕ್ಟರ್ ಆದಂತಹ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಗೋವಿಂದ್ ಸಾಹೇಬ್ರನ್ನ ಎಲ್ಲರನ್ನೂ ನಾವು ಮನವಿ ಮಾಡಿ ಇವತ್ತು ಬಂದನ್ನು ಇಲ್ಲಿ ಹಮ್ಮಿಕೊಂಡಿದ್ವಿ. ಈ ಬಂದ್ಗೆ ಅವರು ಸಹ ಬಂದು ಸಿಬ್ಬಂದಿಯನ್ನು ಕಳಿಸಿ ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಅವ್ರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆಂದರೆ ಇದೊಂದು ರಾಜ್ಯದ ಪದೇ ಪದೇ ಕೆಣಕುವಂಥ ಎಂ ಎ ಎಸ್ ಮತ್ತು ಶಿವಸೇನೆ ಪುಂಡರು ನಮ್ಮ ರಾಜ್ಯದ ಜನತೆಯನ್ನು ಕೆಣಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ಏನೋ ಶಿವಸೇನೆ ಎಂ ಎ ಎಸ್ ಸಂಘಟನೆಯಿಂದ ನಮ್ಮ ರಾಜ್ಯದಿಂದ ಅದನ್ನು ಬ್ಯಾನ್ ಮಾಡಬೇಕು. ಜೊತೆಗೆ ಶಿವಸೇನೆ ಸಂಘಟನೆಯನ್ನು ಗಡಿಪಾರು ಮಾಡಬೇಕು. ಜೊತೆಗೆ ಯಾರೇ ಒಂದು ಈಗ ದೌರ್ಜನ್ಯ ಎಸಗಿದವರ ಮೇಲೆ ಆದಷ್ಟು ಕ್ರಮ ತಗೋಬೇಕು ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಇಪ್ಪತ್ತೆರಡರ ಒಂದು ಬಂದ ಪ್ರಯುಕ್ತ ಏನಂದರೆ, ಏನೇನು ನಾವು ಬೇಡಿಕೆಗಳಿಟ್ಟಿದ್ದೀವಿ ಅಂದರೆ ಮಹದಾಯಿ ಹೋರಾಟ ಮತ್ತು ಕಲಶಾ ಬಂಡೂರಿ ಮತ್ತು ನೇತ್ರ ಏನು ನಮ್ಮ ಮೇಕೆದಾಟು ಯೋಜನೆ ಎಲ್ಲ ಜಾರಿ ಆಗಬೇಕು ಮತ್ತು ಮೆಟ್ರೋದಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗಬೇಕು. ಜೊತೆಗೆ ಇಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನು ಖಂಡಿಸಿ ಈ ಒಂದು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬ ಸ್ವಾಭಿಮಾನಿ ಕನ್ನಡಿಗ ಈ ಒಂದು ಬಂದ್ಗೆ ಯಶಸ್ವಿ ಗಳಿಸಬೇಕು, ಬೆಂಬಲ ನೀಡಬೇಕು. ಪ್ರತಿಯೊಬ್ಬ ಹೋಟೆಲ್ ಮಾಲೀಕರಾಗಲಿ, ಕಾರ್ಮಿಕರಾಗಲಿ, ಕೂಲಿ ಕಾರ್ಮಿಕರಾಗಲಿ.
ಭಾರತೀಯ ಸೇವಾ ಸಂಸ್ಥೆ ಆಗಿರ್ಬೋದು, ನನ್ನ ಆತ್ಮೀಯ ರಾವಣವರ ಜೈ ಭೀಮ್ ಸೇವಾ ಸಂಸ್ಥೆ ಆಗಿರ್ಬೋದು, ಇವರ ನೇತೃತ್ವದಲ್ಲಿ ಹೊಸಕೋಟೆಯಲ್ಲಿ ಒಂದು ಕಾರ್ಯ ಇದು ಒಂದು ಬಂದನ್ನು ಮಾಡಬೇಕು, ಟೋಲನ್ನು ತಡೆದು ನಾವು ಬಂದಿನ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಮತ್ತು ಪುಡಾರಿಗಳಿಗೆ, ಏನು ಮಹಾರಾಷ್ಟ್ರದ ಪುಡಾರಿಗಳಿಗೆ ಒಂದು ಸಂದೇಶವನ್ನು ಕಳಿಸ್ಬೇಕು, ಸರ್ಕಾರವನ್ನು ಎಚ್ಚೆತ್ಕೊಳ್ಬೇಕು ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದರಂತೆ ನಾವು ಕೂಡ ಬಂದಿರ್ತೇವೆ. ಇದೇ ಇಪ್ಪತ್ತೆರಡನೇ ತಾರೀಕು karnataka ಬಂದನ್ನು ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಹೀಗೆ ಹಲವಾರು ಸಂಘಟನೆಗಳು ಈ ಒಂದು ಬಂದನ್ನು ಕರೆ ನೀಡಿದ್ದೇವೆ. ಕಾರಣ ಉದ್ದೇಶ ಒಂದೇ, karnataka ದಲ್ಲಿ ಕನ್ನಡಿಗರಿಗೆ ಅಸ್ಮಿತೆ ಇಲ್ಲದೆ, karnataka ದಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಾದಂಥ ಈ ಸಂದರ್ಭದಲ್ಲಿ ನಾವು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಎಲ್ಲರೂ ಕೆಲವರು ಹೇಳ್ತಾರೆ ಬಂದೇ ಪರಿಹಾರನ ಅಂತ ಕೇಳ್ತಾರೆ. ಆದರೆ ಬಂದೇ ಪರಿಹಾರ ಹೌದು. ಯಾಕಂದ್ರೆ ನೀವು ಹೋರಾಟ ಮಾಡಿದ್ದೆ ಹೌದಾದ್ರೆ ನಮ್ಮ ಬೆಂಗಳೂರು ಸಿಟಿಯಲ್ಲಿ ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಯಾವುದೋ ಒಂದು ಮೂಲೆಯಲ್ಲಿ ನಮ್ಮನ್ನ ಕೂಡಿ ಹಾಕುವಂತ ಕೆಲಸ ಮಾಡಿದ್ರೆ ಅದು ಯಾರಿಗೂ ಗೊತ್ತಾಗಲ್ಲ, ಜನರಿಗೆ ಗೊತ್ತಾಗಲ್ಲ, ಬರೀ ಪೊಲೀಸರಿಗೆ ಗೊತ್ತಾಗುತ್ತೆ. ಅವರ ವರದಿ ಮೇಲೆ ಮಾತ್ರ ಆಧಾರ ಆಗ್ತದೆ, ಬಿಟ್ಟರೆ ಬೇರೆ ಯಾವುದೂ ಆಗಲ್ಲ. ಹಾಗಾಗಿ karnataka ಬಂದ್ ಅಂತ ಏನಾದ್ರು ಕರೆದಿದ್ದೆ ಹೋದಾದ್ರೆ ಇಲಾಖೆವಾರಿಗೂ ಗೊತ್ತಾಗ್ತದೆ, ರಾಜಕಾರಣಿಗಳಿಗೆ ಗೊತ್ತಾಗ್ತದೆ, ಮತ್ತು ಮಾಧ್ಯಮದವರಿಗೆ ಗೊತ್ತಾಗ್ತದೆ, ಮತ್ತು ಜನರಿಗೆ ಗೊತ್ತಾಗ್ತದೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು karnataka ಬಂದ್ಗೆ ಕರೆಯನ್ನು ಕೊಟ್ಟಿದ್ದೇವೆ. karnataka ಬಂದಾದಾಗ ಎಲ್ಲ ಹೇಳ್ತಾರೆ ಬಹಳ ನಷ್ಟ ಆಯ್ತು ಅಂತ ಹೇಳ್ತಾರೆ. ಕೋಟಿ ಕೋಟಿಯನ್ನ ಜನರ ತೆರಿಗೆ ಹಣವನ್ನ ಕೋಟಿ ಕೋಟಿಯನ್ನ ತಿಂದು ತೇಗ್ತಾರೆ ಕೆಲವು ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಕೋಟಿ ಕೋಟಿಯನ್ನ ತಿಂದು ತೇಗ್ತಾರೆ. ಅದಕ್ಕಿಂತ ದೊಡ್ಡ ನಷ್ಟ ಬಂದಾಗೋದ್ರಿಂದ ಆಗಲ್ಲ. ನೀವು ಕರೋನಾದಲ್ಲಿ ಬಂದ್ ಮಾಡ್ಕೊಂಡಿದ್ರಲ್ಲ, ಹಾಗೆ ಇದೊಂದು ದಿನ ನೀವು ಬಂದನ್ನ ಮಾಡಬೇಕು. ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಮಾಡಬೇಕು. ಹೋಟೆಲ್ ಆಗಿರ್ಬೋದು, ಮಾಲ್ಗಳಾಗಿರ್ಬೋದು, ಬಸ್ಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು, ಎಲ್ಲರೂ ಕೂಡ ಕಾರ್ಮಿಕರೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಬಂಧನ ಮಾಡಿ ಈ ಬಂಧನ ಯಶಸ್ವಿಗೊಳಿಸಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಅಧಿಕಾರಿಗಳು ಎಂ ಎಸ್ಗೆ ಎಚ್ಚರಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ಬೇಕಂತೇಳಿ ಕೇಳ್ಕೊತೀನಿ. ನಮಸ್ಕಾರ. ನಾನು ರವಿ ಶೆಟ್ಟಿ ಬೈಂದೂರ್, karnataka ರಾಜ್ಯ ಕಾರ್ಮಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.